ಮದುವೆಯ ಬಳಿಕ ಚೈತ್ರಾ ಕುಂದಾಪುರ ತುಂಬಾನೇ ಕಣ್ಣೀರು ಹಾಕಿದ್ದಾರೆ. ಅದಕ್ಕೆ ಕಾರಣವೂ ಕೂಡ ಇದೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಾಮಿಡಿ ಕಿಲಾಡಿ ನಟ ರಾಕೇಶ್ ಅವರು ನಮ್ಮನ್ನ ಬಿಟ್ಟೋಗಿದ್ದಾರೆ. Rakesh poojary ಅವರು ಎಲ್ರಿಗೂ ಕೂಡ ಚಿರಪರಿಚಯ. ಅಲ್ಲದೆ ಮೂಲತಃ ತುಳುನಾಡಿನವರು, Chaitra Kundapura ಅವರ ಭಾಗದವರೇ, ಉಡುಪಿ ಕುಂದಾಪುರ ಭಾಗದವರಲ್ವಾ. ಸೊ ಹೀಗಾಗಿ ಅವ್ರಿಗೂ ಕೂಡ ಪರಿಚಯವಿತ್ತು. ಕಾಮಿಡಿ ಕಿಲಾಡಿ ಅವರು ಕೂಡ ನೋಡಿದ್ರು ಇವರ ಒಂದು ಕಾರ್ಯಕ್ರಮ ಆಗಿರ್ಬೋದು, ಎಷ್ಟು ಸಖತ್ತಾಗಿ ಕಾಮಿಡಿ ಮಾಡ್ತಾರೆ. ಇನ್ನು ಮದುವೆಗೆ ಶುಭಾಶಯಗಳನ್ನು ತಿಳಿಸಿದರಂತೆ Rakesh poojary ಅವರು. ಬಟ್ ಅವರು ಕೂಡ ಇನ್ವೈಟ್ ಮಾಡಿದ್ರಂತೆ, ಅವ್ರು ಬ್ಯುಸಿ ಅಂತ ಕಾರಣ ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಈ ಒಂದು ವಿಚಾರ ತಿಳಿದು Chaitra Kundapura ಅವ್ರಿಗೂ ಕೂಡ ಆಶ್ಚರ್ಯವಾಯಿತು. ನಂತರದಲ್ಲಿ ಕನ್ಫರ್ಮ್ ಮಾಡ್ಕೋತಾರೆ. ಬಹಳಷ್ಟು ರೀತಿಯಲ್ಲಿ ಅವ್ರಿಗೂ ಕೂಡ ನೋವಾಗುತ್ತೆ. ಅಂತಿಮ ದರ್ಶನ ಅವರು ಪಡೆಯೋಕ್ಕಾಗೋದಿಲ್ಲ, ಯಾಕಂದರೆ ಸೂತ್ಕ ಇರುತ್ತಲ್ಲ, ಸೂತ್ಕ ಇದಾಗ್ಬಿಡುತ್ತೆ. ಯಾಕಂದರೆ ಈಗ ತಾನೇ ಮದುವೆ ಆಗ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಆ ರೀತಿ ಅವಕಾಶ ಇರೋದಿಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ರಾಕೇಶ್ ಅವ್ರನ್ನ. ರಾಕೇಶ್ ಅವ್ರನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ Chaitra Kundapura. ಮೊನ್ನೆ ತಾನೇ ಮದುವೆ ಆದವ್ರು ನವ ಜೋಡಿ ಖುಷಿಯಲ್ಲಿರುವಂಥ ಟೈಮಲ್ಲಿ ಈ ರೀತಿಯ ಒಂದು ಬೇಸರದ ಸುದ್ದಿಯನ್ನು ಕೇಳಿ ಅವ್ರಿಗೂ ಕೂಡ ತುಂಬಾ ದುಃಖ ಆಗಿದೆ. ಸೊ ಹೀಗಾಗಿ ತುಂಬಾ ದುಃಖ ಪಟ್ಟಿದ್ದಾರೆ Chaitra Kundapura ಮತ್ತು ಶ್ರೀಕಾಂತ್ ಅವರು. ಶ್ರೀಕಾಂತ್ ಅವರು ತುಂಬಾ ಅದ್ಭುತವಾದಂಥ ಜ್ಯೋತಿಷ್ಯರು. ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಬಿಡಿ ರಾಕೇಶ್ ನಮ್ಮನ್ನ ಬಿಟ್ಟು ಹೋಗ್ತಾರೆ. ಚೆನ್ನಾಗೇ ಇದ್ದಂಥ ವ್ಯಕ್ತಿ ಇಮಿಡಿಯೇಟ್ ಕುಸಿದು ಬೀಳ್ತಾರೆ, ಲೋ BP ಅಂತ ಕೂಡ ಹೇಳಲಾಗುತ್ತಿತ್ತು.